ನಮಸ್ಕಾರ. ನಿಜವಾದ ಖುಷಿ, ಸಂತೋಷ ಅಂದರೆ ಏನು ಅನ್ನೋದೇ ಇವತ್ತಿನ ಮಾತಿನ ವಿವರ ನೋಡೋಣ. ನಿಜವಾದ ಖುಷಿ, ನಿಜವಾದ ಸಂತೋಷ ಯಾವುದಪ್ಪ? ನಮ್ಗೆ ಬೇಕಾದದ್ದು ನಮ್ಗೆ ಪಡೆದುಕೊಳ್ಳೋದೇ ನಿಜವಾದ ಸಂತೋಷ ಅಲ್ಲ. ನಮಗೇನು ಬೇಕಾಗಿರ್ತದ ಅದೇನು ಪಡೆದುಕೊಳ್ತೀವಲ್ಲ ಅದು ನಿಜವಾದ ಸಂತೋಷ ಅಂತೇಳಿ ಭಾಳ ಮಂದಿ ತಪ್ಪು ತಿಳ್ಕೊಂಬಿಟ್ಟಿವಿ. ಬಯಸಿದ್ ಸಿಕ್ತಂದ್ರೆ ಅದು ಸಂತೋಷ, ಬಯಸಿದ ತಕ್ಷಣಕ್ಕೆ ಸಿಕ್ತಂದ್ರೆ ಅದರಲ್ಲಿ ಸಂತೋಷ ಸಿಗೋದೇ ಇಲ್ಲ, ಖುಷಿ ಸಿಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಬಯಸಿದ್ದನ್ನು ಪಡಿಬೇಕಂತಂದ್ರೆ ನಾವು ಸ್ವಲ್ಪ ಶ್ರಮ ಪಡಬೇಕು. ನಮ್ಮ ಪರಿಶ್ರಮದಿಂದ ನಮ್ಗೆ ಸಿಕ್ತು ಅಂದ್ರೆ ಅದರಲ್ಲಿ ಇರ್ತಕ್ಕಂಥ ಆನಂದನೇ ಬೇರೆ. ಮತ್ತು ಇನ್ನೊಂದು ನಿಜವಾದ ಸಂತೋಷ, ನಿಜವಾದ ಖುಷಿ ಏನಪ್ಪ ಅಂದರೆ ನಮಗೇನು ಸಿಕ್ಕದಲ್ಲ, ನಾವೇನು ಪಡೆದೀವಲ್ಲ ಅದನ್ನು ಪ್ರೀತಿಸ್ತಕ್ಕಂಥದ್ದು, ಆ ಪಡೆದಿದ್ದಕ್ಕಾಗಿ ಒಂದು ಕೃತಜ್ಞತೆ ಇರ್ತಕ್ಕಂಥದ್ದೇ ನಿಜವಾದ ಸಂತೋಷವಾಗಿದೆ. ನಮಗೆ ಏನು ಸಿಕ್ಕದ ಅದನ್ನು ನಾವು ಪ್ರೀತಿಸಬೇಕು. ಸಿಕ್ಕಿದ ಕೈಗೆ ಒಂದು ಕೃತಜ್ಞತೆ ಭಾವ ನಮ್ಮಲ್ಲಿ ಇತ್ತು ಅಂದರೆ ನಿಜವಾದ ಸಂತೋಷ ಅಲ್ಲೇ ಇದೆ. ಸಿಕ್ಕಿದ್ದು, ದೊರಕಿದ್ದು ಈಗ ನಮ್ಮ ಕೈದಾಗ ಏನಾದ ಅದನ್ನು ನಾವು ಗಮನಿಸಬೇಕು. ಅದೆಷ್ಟೋ ಸಿಕ್ಕಿದೆ ನಮಗೆ. ಯಾರ ಕೈಗಳು ಈ ಜಗತ್ತಿನಲ್ಲಿ ಖಾಲಿ ಇಲ್ಲ. ಆ ಕೈಗಳಲ್ಲಿ ಒಂದಿಷ್ಟು ಏನೋ ಭಗವಂತ ಸದಾ ಇಟ್ಟಿದ್ದಾನೆ, ಅದನ್ನು ಗಮನಿಸ್ತಾ ಇಲ್ಲ. ಮತ್ತೊಬ್ಬರ ಕೈಯನ್ನು ನಾವು ಗಮನಿಸಕತ್ತೀವಿ, ಅಲ್ಲೇ ನಮ್ಮ ದೃಷ್ಟಿ ದೋಷ ಉಂಟಾಗ್ತದೆ. ನೋಡ್ರಿ, ನಮ್ಮ ನೋಟ ಮತ್ತೊಬ್ಬರ ಕೈಗಳ ಕಡೆಗೆ ಅದ, ನಮ್ಮ ಕೈಗಳ ಕಡೆಗಿಲ್ಲ. ನಮ್ಮ ಬೊಗಸೆಗೆ ಏನದಂತ ನಾವು ನೋಡ್ಬೇಕಾಗೈತೆ. ನಮ್ಮ ಬೊಗಸೆಯನ್ನು ಬಿಟ್ಟು ಬೇರೆಯವ್ರ ಬೊಗಸೆಗೆ ಏನದಂತ ನಾವು ನೋಡೋಕತ್ತೀವಿ. ಅವ್ರ ಬೊಗಸೆಯಿಂದ ನಾವು ಬಯಸಿದ್ರೆ ನಮ್ಮ ಬೊಗಸೆ ಅಂದ್ರೆ ಅದು ಅವ್ರದ್ದು, ಇದು ನಮ್ಮದು. ನಮ್ಮ ಬೊಗಸೆಯಲ್ಲಿ ಏನಿದೆಯೋ ಅದನ್ನು ನಾವು ಗಮನಿಸಬೇಕು. ಅದು ಗಮನಿಸಿ ಅದನ್ನು ಪ್ರೀತಿಸಬೇಕು. ಪ್ರೀತಿಸಿದ ಜೊತೆಗೆ ಅದು ಇಷ್ಟು ಕೊಟ್ಟನಲ್ಪ ಭಗವಂತ, ಈ ಈಶನ ಕೃಪೆ ನನ್ನ ಮೇಲೆ ಇಷ್ಟ ಆಗ್ಯದಲ್ಪ ಅನ್ನೋ ಒಂದು ಭಾವ ನಮ್ಮಲ್ಲಿ ಉಂಟಾಯ್ತು ಅಂದ್ರೆ, ಆ ಕೃತಜ್ಞತೆಯ ಭಾವ ನಮ್ಮಲ್ಲಿ ಉಂಟಾಯ್ತು ಅಂದ್ರೆ ಅದಕ್ಕಿಂತಲೂ ಹೆಚ್ಚಿನ ಸಂತೋಷ ಮತ್ತೆಲ್ಲೂ ಇಲ್ಲ. ಆ ಭಾವ ನಮ್ಮಲ್ಲಿ ಉಂಟಾಗ್ತಾ ಇಲ್ಲ. ಬೇರೆ ಕಡೆಗೆ, ಬೇರೆಯವ್ರ ಬೊಗಸೆ ಕಡೆಗೆ ಆಗ್ತದೆ. ಅಲ್ಲಿ ಏನು ಭಾವ ಉಂಟಾಗ್ತದೆ ಗೊತ್ತಾ ನಮಗೆ? ಅಸೂಯೆ, ಅವ್ರಿಗೆಲ್ಲ ಸಿಕ್ಕತ್ತಲ್ಲ, ಅದಕ್ಕಿಂತ ಹೆಚ್ಚಿನ ನಮ್ಮ ಭವಿಷ್ಯಗಾದ. ಸ್ವಲ್ಪ ಕಣ್ಣು ಹಂಗೆ ನೋಡೋದು ಬಿಟ್ಟು ಹಿಂಗೆ ನೋಡಿದೆವು ಅಂದ್ರೆ ಕೆಲಸ ಭಾರಿ ಆಗ್ತದೆ. ಆದ್ರೆ ನಮ್ಮ ಕಣ್ಣುಗಳು ಅಲ್ಲೇ ಅದಾವ ಹೊರತು ಇಲ್ಲಿಲ್ಲ.
ದೃಷ್ಟಿ ಇಲ್ಲಿ ಬರಬೇಕು, ಅಲ್ಲಿ ಅಲ್ಲ. ಅದಕ್ಕಿಂತ ಭಾರಿ ಅದು ಇಲ್ಲಿ ಈ ಭವಿಷ್ಯೊಳಗೆ ಭಗವಂತ ಈಶ ಕೊಟ್ಟನಿಲ್ಲಿ, ಈಶನ ಕೃಪೆ ಆಗಿದೆ ನಮ್ಮ ಮೇಲೆ. ದೃಷ್ಟಿ ಬದಲಾಯಿಸ್ಬೇಕಾಗ್ಯದ ನಮ್ಮದು. ಅಲ್ಲಿ ನೋಡಿದ್ರೆ ಅಸೂಯೆ ಉಂಟಾಗ್ತದೆ, ಇಲ್ಲಿ ನೋಡಿದ್ರೆ ಖುಷಿ ಉಂಟಾಗ್ತದೆ. ನಾವು ಇನ್ನು ನೋಡಲ್ಲ, ಇವು ಮರ್ತು ಬಿಟ್ಟಿವಿ. ಅಲ್ಲಿ ಅದೇ ನೋಡಿದ್ರೆ ಮೈ ಮರ್ತು ಬಿಟ್ಟಿವಿ. ಅವ್ರ ಭವಿಷ್ಯ ನೋಡ್ತೀವಿ, ಅವ್ರ ಭವಿಷ್ಯ ನೋಡ್ತೀವಿ, ಇವ್ರ ಭವಿಷ್ಯ ನೋಡ್ತೀವಿ, ಇವ್ರ ಭವಿಷ್ಯ ಏನದ, ಅವ್ರ ಭವಿಷ್ಯ ಏನು ಕೊಟ್ಟನ, ಇಷ್ಟೆಲ್ಲ ಕೊಟ್ಟಾನಲ್ಲಪ್ಪ ಅವ್ರಿಗೆಲ್ಲ ಅಂತೀವಿ. ನಮಗೂ ಸಾಕಷ್ಟೇ ಕೊಟ್ಟಾನ, ಅಷ್ಟು ಅನುಭವಿಸೋಣ, ಮತ್ತೆ ಕೊಡ್ತಾನತ. ಇದು ಬಿಡ್ತೀವಿ, ಅಲ್ಲಿ ನೋಡ್ತೀವಿ. ಹಂಗಾಗಿ ನಮ್ಮ ಸಂತೋಷವನ್ನು ನಮ್ಮ ಕೈಯಾರ ನಾವೇ ಕಳ್ಕೊಕತ್ತೀವಿ. ನಮ್ಮ ಸಂತೋಷವನ್ನು ನಮ್ಮ ಕೈಯಾರೆ ನಾವೇ ಕಳ್ಕೊಕತ್ತೀವಿ. ಬೇರೆಯವ್ರು ನೋಡೋದು ಬೇಡ. ಏನು ಸಿಕ್ಕದ ಚಲೋನೇ ಸಿಕ್ಕದ ನಮಗೆ, ಯಾವ ಸುಮಾರು ಸಿಕ್ಕಿಲ್ಲ, ಕೆಟ್ಟದ್ದು ಸಿಕ್ಕೇ ಇಲ್ಲ. ಕೊಡೋದು ಕೊಟ್ಟಾನ, ಚಲೋನೇ ಕೊಟ್ಟಾನ. ಬ್ಯಾರೆಯವ್ರು ಹೋಲ್ಸ್ಕೊಂಡು ನಾವು ಸುಮಾರು ಮಾಡ್ಕೊಂಡು ಕುಂತೀವಿ. ನಮ್ಮದು ಹೋಲಿಕೆಯಿಂದ ಸುಮಾರು ಆಗ್ತಾ ಇದೆ ನಮ್ಮ ಜೀವನ. ಭಗವಂತ ಕೊಟ್ಟಿದ್ದೆಲ್ಲ ಬರೋಬ್ಬರಿ ಕೊಟ್ಟಾನ ನಮಗೆ. ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಬದುಕು ಕೊಟ್ಟಾನ, ಎಲ್ಲ ಕೊಟ್ಟಾನ, ಭಾಳ ಕೊಟ್ಟಾನ. ಅಪಾರವಾಗಿ ಕೃಪೆಯ ಮಳೆಯನ್ನು ಸುರಿದಿದ್ದಾನೆ ನಮ್ಮ ಮೇಲೆ. ಅಷ್ಟು ಕೃಪೆಯಾಗಿದೆ ನಮ್ಮ ಮೇಲೆ, ಭಗವಂತನ ಕೃಪೆಯಾಗಿದೆ. ಆ ಕೃಪೆಯನ್ನು ಗಮನಿಸುವ ಒಂದು ತಾಳ್ಮೆ ನಮ್ಮಲ್ಲೆಲ್ಲ ಕಳ್ಕೊಂಡ್ಬಿಟ್ಟಿವಿ ನಾವು. ಬೇರೆಯವ್ರ ಕಡೆಗೆ ನೋಡಕತ್ತೀವಿ. ದೃಷ್ಟಿಕೋನ ಅಲ್ಲಿ ಇಲ್ಲಿಗೆ ಆಗಬೇಕು, ಇಲ್ಲಿಗೆ ಆಯ್ತಂದ್ರೆ ಎಲ್ಲ ಸರಿಯಾಗುತ್ತೆ. ದೃಷ್ಟಿಕೋನ ಇಲ್ಲಿ ಇರಬೇಕು. ಮತ್ತೆ ದೃಷ್ಟಿಕೋನ ಬದಲಾವಣೆ ಮಾಡ್ಕೊಳ್ಳೋಣ. ಮಾಡ್ಕೊಂಡೇವು ಅಂದರೆ ನಮಗೇನು ಸಿಕ್ಕದ ಅದು ಸಾಕಷ್ಟು ಸಿಕ್ಕದ. ಮತ್ತು ಇದನ್ನು ಸದ್ಬಳಕೆ ಮಾಡ್ಕೊಂಡ್ರೆ ಮತ್ತಿಟ್ಟು ಕೊಡ್ತಾನತ, ಅನುಮಾನ ಇಲ್ಲ. ಕೊಟ್ಟಿದ್ದೇ ಬಳಸಲ್ಲ. ಕೊಟ್ಟ ಕುದುರೆಯನ್ನು ಏರ ಏರಲಾರದವ ಸುಗಂಧ ಪ್ರಭುಗಳ ವಚನ ಇದೆ ಅದು. ವೀರನೂ ಅಲ್ಲ ಶೂರನೂ ಅಲ್ಲ ಅಂತ. ಕೊಟ್ಟ ಬದುಕನ್ನು ಬದುಕಲಾರದವರು ನಾವು. ಚಂದಾಗಿ ಮತ್ತೊಬ್ರನ್ನ ನೋಡಿ ಅಸೂಯೆ ಪಡೋರು ನಾವು. ನಮ್ಮ ಬದುಕು ಇಟ್ಟು ಕೊಟ್ಟ ಅದನ್ನು ಅನುಭವಿಸೋದಿಲ್ಲ. ಅದನ್ನು ಬಿಟ್ಟು ಬೇರೆಯವ್ರನ್ನ ನೋಡ್ಕೊಂಡು ಅಸೂಯೆ ಪಟ್ರೆ ಆ ಥರ ಏನು ಮಾಡ್ಬೇಕು? ಭಗವಂತನ ತಪ್ಪಿಲ್ಲ ಇಲ್ಲಿ, ತಪ್ಪಿರೋದೆಲ್ಲ ನಮ್ಮದೇ. ಆದರೆ ಹೇಳೋದು ಅತ್ತನ ತಪ್ಪೆಲ್ಲ ಆತಂದೆ ಅಂತ ಹೇಳ್ತೀವಿ ನಾವು.
ತಪ್ಪು ಭಗವಂತನದಿಲ್ಲ, ಈಶನ ತಪ್ಪು ಏನೂ ಇಲ್ಲ, ತಪ್ಪು ಇರೋದು ಒಟ್ಟು ನಮ್ಮದೇ. ಆದ್ರೆ ನಾವು ತಪ್ಪು ಮಾತ್ರ ಈಶನ ಮೇಲೆ ಹೊರಿಸ್ತೀವಿ. ಹೊಸು ಅವನೇ ಮಾಡ್ಯಾನ, ಅವ್ರಿಗೆ ಹಂಗೆ ಕೊಟ್ಟನ, ನಮ್ಗೆ ನಮಗೇನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅಂತ ಹೇಳಕ್ಕಾರ ಬಾಯಾರು ಕೊಟ್ಟನಲ್ಲ, ಅದು ಕಣ್ಣು ಕೊಟ್ಟನ. ಆ ಕಣ್ಣಿನ ದೃಷ್ಟಿಯನ್ನು ಸ್ವಲ್ಪ ನಿಮ್ಮ ಕಡೆಗೆ ನೋಡ್ರಿ, ನಿಮ್ಮ ಬದುಕಿನ ಕಡೆಗೆ ನೋಡ್ರಿ, ನಿಮ್ಗೆ ಏನಾದ್ರು ಸಿಕ್ಕ ಆದಷ್ಟು ಅನುಭವಿಸ್ರಿ, ಮತ್ತೆ ಕೊಡ್ತಾನತ್ತ. ಓ ಸರಿಯಾಗಿ ಬಳಸ್ಬೇಕತ್ತಮ್ಮ ನಾ ಕೊಟ್ಟಿದ್ದು, ಇನ್ನೊಂದಿಷ್ಟು ಕೊಡಮ್ಮ. ಕೊಟ್ಟಿದ್ದನ್ನು ಸರಿಯಾಗಿ ಬಳಸಲಾರ್ದೆ ನಾವು ಹಾಗೆ ಇದ್ದೇವೆ ಅಂದ್ರೆ ಆತ ಕೊಡಮನ ಸರಿ ಹಂಗಾಗ್ತದೆ, ಕಸ್ಕೊಂತಾರೆ ನಿಂದ್ರಡಿ. ಅದಕ್ಕೆ ಭಗವಂತನ ಕೃಪೆ ನಮ್ಮ ಮೇಲೆ ನಮ್ಮ ಜೊತೆ. ನಮಗೇನು ಬೇಕಾದ ಅದು ಪಡೆಯೋದ್ರಾಗ ಖುಷಿ ಇಲ್ಲ, ನಮ್ಗೆ ಏನು ಸಿಕ್ಕದ ಅದನ್ನು ಪ್ರೀತಿಸುವ ಮತ್ತು ಅದಕ್ಕೆ ಕೃತಜ್ಞರಾಗಿರುವ ಭಾವದಲ್ಲಿಯೇ ಖುಷಿ ಇದೆ. ಆ ಭಾವ ನಮ್ಮಲ್ಲಿ ಉಂಟಾಗಬೇಕು ಅಂದ್ರೆ ನಮ್ಮ ದೃಷ್ಟಿ ಅಲ್ಲಿದ್ದಿದ್ದು ಇಲ್ಲಿ ಆಗ್ಬೇಕು. ದೃಷ್ಟಿ ಬದಲಾವಣೆ ಮಾಡ್ಕೊಳ್ಳೋಣ. ಧನ್ಯವಾದಗಳು.